ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ raagi mudde ಜೊತೆಲಿ ಹಲಸಂದಿ ಕಾಳಿನ ಸಪ್ಪೆಸರು ಜೊತೆಲಿ ಕಾಳೊಗ್ಗರಣೆ ತುಂಬಾ ರುಚಿಯಾಗಿರುತ್ತೆ. Upsaaru ಅಥವಾ ಸಪ್ಪೆಸರು ಎರಡೂ ಒಂದೇ ಥರ ಇರುತ್ತೆ, ಸ್ವಲ್ಪ ಸಾಮ್ಯತೆ ಇರುತ್ತೆ. ನಮ್ಮೂರಲ್ಲಿ ಇದನ್ನು ಸಪ್ಪೆಸರು ಅಂತ ಕರೀತಾರೆ. ನಮ್ಮ ಅಜ್ಜಿಗಂತೂ ತುಂಬಾ ಇಷ್ಟ ಈ ಸಾಂಬಾರು. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಬಿಡಿಸಿ ಇಟ್ಕೊಂಡಿರುವಂತಹ ಹಸಿ ಹಲಸಂದಿ ಕಾಳನ್ನು ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ಬರೀ ಹಲಸಂದಿ ಕಾಳು ಅಂತ ಅಲ್ಲ, ಯಾವುದೇ ಹಸಿ ಕಾಳಿದ್ರೂ, ತೊಗರಿ ಕಾಳು ಹಸಿದಿದ್ರೂ ಪರವಾಗಿಲ್ಲ, ಅಥವಾ ಹೆಸರು ಕಾಳು ನೆನೆ ಹಾಕಿ ಅದನ್ನಾದರೂ ತೊಗೋಬೋದು, ಅಥವಾ ಹಸಿ ಕಾಳಾದರೂ ತೊಗೋಬೋದು. ಯಾವ ಹಸಿ ಕಾಳಾದ್ರೂ ಪರವಾಗಿಲ್ಲ, ನಡೆಯುತ್ತೆ. ಇದೇ ಸಾಂಬಾರು ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹೇಗೆ ಅಂದರೆ ನಾವಿಲ್ಲಿ ಕಾಳನ್ನು ತೆಗೆದು ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಇಷ್ಟು ನೀಟಾಗಿ ಬೆಂದಿರಬೇಕು, ಬೆಣ್ಣೆ ಥರ ಇರಬೇಕು. ಹೀಗಾಗಿದ್ದರೆ ಇದು ರೆಡಿಯಾಗಿದೆ ಅಂತ ನಾನು ಇದನ್ನು ನೀರು ಹಾಗೂ ಕಾಳನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಬೇಯಿಸಿರೋ ನೀರು ಹಾಗೂ ಕಾಳನ್ನು, ಎಲ್ಲ ಪೌಷ್ಟಿಕಾಂಶಗಳು ಈ ನೀರಲ್ಲೇ ಇರುತ್ತೆ. ಹಾಗಾಗಿ ಸೊ ಇದನ್ನು ನಾನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕಾಳನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ಟವ್ ಹಚ್ಕೊಂಡು ಒಂದು ಮೂರು ಹಸಿಮೆಣಸಿನ್ಕಾಯಿನ ಈ ರೀತಿಯಾಗಿ ಸುಟ್ಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಬೇಡ ಅನ್ನೋರು ಒಣಮೆಣಸಿನ್ಕಾಯಿ ಕೂಡ ತಗೋಬಹುದು, ಆದರೆ ಸುಡಬೇಕಾಗತ್ತೆ. ಈ ಸಾಂಬಾರಿಗೆ ನಾವು ಮೆಣಸಿನ್ಕಾಯಿನ ಸುಟ್ರೇ ತುಂಬ ಟೇಸ್ಟ್ ಬರೋದು. ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಲಸಂದಿ ಕಾಳನ್ನ ಹಾಕೋತಾ ಇದ್ದೀನಿ. ಹಾಗೆ ಈ ಮಿಶ್ರಣನ ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ಸುಟ್ಟಿರುವಂತಹ ಮೂರು ಮೆಣಸಿನ್ಕಾಯಿ ಹಾಗೆ ನಾಲ್ಕು ಬೆಳ್ಳುಳ್ಳಿ ಜೊತೆಯಲ್ಲಿ ಒಂದು ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಮೊದಲಿಗೆ ಬೇಯಿಸಿಟ್ಟಿರುವಂತಹ ಕಾಳು ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದನ್ನು ಹಾಗೆ ಕಿವುಚ್ಕೊಳ್ಳಬಹುದು ಕೈಯಲ್ಲಿ, ಹಾಗೆ ಕಿವುಚ್ಕೊಳ್ಳೋಕ್ಕಾಗಲಿಲ್ಲ ಅನ್ನೋರು ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದರೆ ಆಯಿತು. ಕಿವುಚ್ಕೊಂಡ್ರೆ ನಮಗೆ ನೀಟಾಗಿ ಫುಲ್ಲಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಆಗಿರಲ್ಲ. ನಾವು ಮಿಕ್ಸಿ ಮಾಡ್ಕೊಂಡು ಬಂದರೆ ನೀಟಾಗಿ ಚಟ್ನಿ ಥರ ಆಗಿರುತ್ತಲ್ವ, ಅದನ್ನು ನಾನು ನೇರವಾಗಿ ನಾನಿಲ್ಲಿ ಬಸ್ಕೊಂಡಿರೋ ನೀರಿಗೇ ಸೇರಿಸ್ತಾ ಇದ್ದೀನಿ. ಇಷ್ಟೇ, ಈ ಸಾಂಬಾರು ಮಾಡೋದು ತುಂಬ ಈಸಿ, ಹಾಗೆ ಹೆಲ್ದಿ ಕೂಡ. ಹಾಗೆ ಝೀರೋ ಆಯಿಲ್, ನಾನು ಇದಕ್ಕೆ ಯಾವ ಒಗ್ಗರಣೆನೂ ಕೊಡ್ತಾ ಇಲ್ಲ. ಘಮ ಘಮ ಅಂತ ಇರುತ್ತೆ, ಯಾವ ತಿಳಿ ಸಾರು ಕೂಡ ಇದ್ರ ಮುಂದೆ ಇರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನು ಇದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಡ್ತೀನಿ. ಹಾಗೆ ನಾನು ಕಾಳು ಬೇಯಿಸ್ಕೊಂಡು ಬಂದಿದ್ದೀನಲ್ವ, ಅದನ್ನು ಹಾಗೇ ಕೂಡ ನೆಂಚ್ಕೊಂಡು ತಿನ್ಬೋದು, ಆಯಿಲ್ ಹಾಕೋದು ಬೇಡ ಅಂದರೆ. ನಾನು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಒಂದೆರಡು ಸ್ಪೂನ್ ಎಣ್ಣೆಯಲ್ಲಿ ಕಾಳು ಬೇಯಿಸ್ಕೊಂಬಂದಿರೋ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ಒಗ್ಗರಣೆಗೆ ಏನಾಗ್ತೀವಿ ಅದನ್ನೇ ಹಾಕ್ತಾಯಿದ್ದೀನಿ. ಸಾಸಿವೆ, ಕರಿಬೇವು, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಹೆಚ್ಕೊಂಡು ಬಂದಿದ್ದೀನಿ. ಬೇಡ ಅನ್ನೋರು ಒಣಮೆಣಸಿನ್ಕಾಯಿ ಹಾಕೊಂಡ್ರೆ ಆಯಿತು. ಒಂದು ಈರುಳ್ಳಿನ ಈ ರೀತಿಯಾಗಿ ಹೆಚ್ಕೊಂಡು ಬಂದಿದ್ದೀನಿ ಮೀಡಿಯಮ್ ಸೈಜಲ್ಲಿ. ಇದು ಸ್ವಲ್ಪ ಬ್ರೌನ್ ಆಗಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು, ಬೆಂದರೆ ಸಾಕು ಇಷ್ಟು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಬೇಯಿಸ್ಕೊಂಡು ಬಂದಿರುವಂತಹ ಕಾಳನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನಾರ್ಮಲ್ ನಾವು ಬಸ್ಸಾರು ಕಾಳಿಗೆ ಹೇಗೆ ಒಗ್ಗರಣೆ ಹಾಕೋತೀವಿ ಅದೇ ರೀತಿಯಾಗಿ ಇದನ್ನು ಕೂಡ ಹಾಕೊಂಡ್ರೆ ಆಯಿತು. ಒಮ್ಮೆ ಇದನ್ನು ಹೈ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದಾದ ನಂತರ ಇದನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಮುದ್ದೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಪಾತ್ರೆನ ಇಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಒಂದು ಕಪ್ ಆಗುವಷ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಅಂಬ್ಲಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಹಾಗೆ ಹಾಗಾಗೋವರೆಗೂ ಇದನ್ನು ಬಿಡದೆ ಕೈ ಆಡಿಸ್ತಾ ಇರಬೇಕಾಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದ ನಂತರ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಂತನಾದರೂ ಅಳತೆ ಇಟ್ಕೋಬೋದು. ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯಬೇಕು ಹಬೆಲಿ. ಇದು ಸ್ವಲ್ಪ ಬೆಂದ ನಂತರ ನೋಡಿ, ನಾನು ಈ ರೀತಿಯಾಗಿ ಕೂಡಿಸ್ಕೋತಾ ಇದ್ದೀನಿ ಇದನ್ನು. ಇದು ಸ್ವಲ್ಪ ನಮಗೆ ರಬ್ಬರ್ ಕನ್ಸಿಸ್ಟೆನ್ಸಿಗೆ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಕೂಡಿಸ್ಕೋಬೇಕಾಗತ್ತೆ. ನನಗೆ ಸ್ವಲ್ಪ ತೆಳು ಆಯಿತು ಅನ್ನಿಸ್ತು, ಅದಕ್ಕೋಸ್ಕರ ಎರಡು ಸ್ಪೂನ್ ಎಕ್ಸ್ಟ್ರಾ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಮಗೆ ಸ್ವಲ್ಪ ಕಟ್ಟಲಿಕ್ಕೆ ಈಗ ತಿರುವಲಿಕ್ಕೆ ಸ್ವಲ್ಪ ಕಷ್ಟ ಆಗಬೇಕು, ಅಷ್ಟು ರಬ್ಬರ್ ಥರ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಕೂಡಿಸ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿ ಇಡಬೇಕಾಗುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ಉರಿನ ನಾನು ಇದನ್ನು ಸ್ವಲ್ಪ ಹೊತ್ತು ನೀರು ಹಾಕಿಬಿಟ್ಟು ಒಂದೆರಡು ಹನಿ ಹಾಕ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ನನಗೆ ಈ ರೀತಿಯಾಗಿ ಸೌಟು ತಿರುಗಿಸೋಕ್ಕೆ ಸ್ವಲ್ಪ ಕೂಡಿಸ್ತಾ ಕೂಡಿಸ್ತಾ ಟೈಟ್ ಆಗಬೇಕು, ಅಲ್ಲಿವರೆಗೂ ನಾನು ಇದನ್ನು ಕೂಡಿಸ್ಕೋಬೇಕಾಗುತ್ತೆ. ನೋಡಿ, ಒಂದು ಗಂಟಿಲ್ಲದೆ ನಮ್ಮ raagi mudde ರೆಡಿಯಾಗಿದೆ. ಸ್ವಲ್ಪ ಕೈಗೆ ನೀರು ಎತ್ಕೊಂಡು ನಾನಿಲ್ಲಿ ಒಂದು ತಟ್ಟೆಗೆ ರಾಗಿ ಮುದ್ದೆಗೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಎರಡನ್ನು ಕೈಯಿಂದ ಈ ರೀತಿಯಾಗಿ ಸ್ವಲ್ಪ ನೀರನ್ನು ಎತ್ಕೊಂಡು, ಬಿಸಿ ಇರುತ್ತಲ್ವ, ಹಾಗಾಗಿ ನೀರನ್ನು ಎತ್ಕೊಂಡು ಈ ರೀತಿಯಾಗಿ ಕಟ್ಟಿದ್ರೆ ಆಯಿತು. ಈಸಿಯಾಗಿ raagi mudde ರೆಡಿ ಆಯಿತು. ಹಾಗೆ ನಮ್ಮ ಸಪ್ಪೆಸರು ಕೂಡ ರೆಡಿಯಾಗಿದೆ, ಕಾಳೊಗ್ಗರಣೆ ಕೂಡ ರೆಡಿಯಾಗಿದೆ, ರಾಗಿ ಮುದ್ದೆನೂ ರೆಡಿಯಾಗಿದೆ. ಇನ್ನೇನು ಮಾಡೋದು, ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ. ನಮ್ಮ ಕರ್ನಾಟಕ ಸ್ಪೆಷಲ್ raagi mudde ಜೊತೆ ಸಪ್ಪೆಸರು ಹಾಗೂ ಕಾಳೊಗ್ಗರಣೆ ರೆಡಿಯಾಗಿದೆ. ಈ ರೀತಿ ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.